ಫ್ರೆಂಡ್ಸ್, ಇವತ್ತು ಕೂಡ ತುಂಬಾನೇ ದೊಡ್ಡ ದೊಡ್ಡ ಟ್ವಿಸ್ಟ್ಗಳು ಕೂಡ ಬರ್ತಾ ಇದೆ. ಸೊ ಇವತ್ತು ಏನಾಗಿದೆ ಅಂದ್ರೆ ಪ್ರತಾಪ್ ಅವರ ಒಂದು ಎದೆಗೆ ಚುಚ್ಚಿದ್ದಾರೆ ವಿನಯ್ ಅವರು. ಸೊ ಈ ರೀತಿಯ ಒಂದು ಟ್ವಿಸ್ಟ್ಗಳು ಕೂಡ ಬಂದಿದೆ, ಯಾರು ಕೂಡ ನಿರೀಕ್ಷೆ ಮಾಡಿರ್ಲಿಲ್ಲ, ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಹೌದು, ಆ ರೀತಿಯ ಒಂದು ಟ್ವಿಸ್ಟ್. ಎಲಿಮಿನೇಷನ್ ಬಿಸಿ ಜೋರಾಗಿದೆ. ಯಾರು ಫಿನಾಲ್ಗೆ ತಲುಪಲು ಅವ್ರಿಗೆ ಯೋಗ್ಯತೆ ಇಲ್ಲ ಅಂತವ್ರನ್ನ ಅವನಿಗೆ ನೀವು ಒಂದು ಹೆಸರನ್ನ ತಿಳಿಸಿ ಸೂಚಿಸಿ ಅಂತ ಬಿಗ್ ಬಾಸ್ ಕೂಡ ತಿಳಿಸ್ತಾರೆ. ಡ್ರೋನ್ ಪ್ರತಾಪ್ ಫಿನಾಲೆಗೆ ತಲುಪಲು ಯೋಗ್ಯತೆ ಇಲ್ಲ ಅಂತ ಇವರು ಚಾಕುವನ್ನ ತಗೊಂಡು ವಿನಯ್ ಅವರು ಅವರ ಒಂದು ಎದೆಗೆ ಅಂದ್ರೆ ಬೆಂಡ್ ಶೇಪ್ ಒಂದು ಎದೆಗೆ ಒಂದು ಆರ್ಟ್ ಸಿಂಬಲ್ ಕೊತ್ತಿಗೆ ಹಾಕೊಂಡಿರ್ತಾರೆ, ಒಂದು ಬೆಂಡ್ ಶೇಪ್ ಆರ್ಟ್ ಸಿಂಬಲ್ ಹಾಕೊಂಡಿರ್ತಾರೆ. ಸೊ ಅದಕ್ಕೆ ಒಂದು ಚಾಕುನ ಚುಚ್ಚಬೇಕಾಗುತ್ತೆ. ಸೊ ಆ ರೀತಿಯ ಒಂದು ಪ್ಲಾಸ್ಟಿಕ್ ಚಾಕು ಇಟ್ಟಿರ್ತಾರೆ. ಸೊ ಅದನ್ನ ವಿನಯ್ ಅವರು ಪ್ರತಾಪ್ ಅವರಿಗೆ ಚುಚ್ತಾರೆ. ಸೊ ನಿಜಕ್ಕೂ ಕೂಡ ಬೇಸರ ಆಗುತ್ತೆ, ಯಾಕೆ ಎಷ್ಟೊಂದು ಟಾರ್ಗೆಟ್ ಮಾಡ್ತಿದ್ರೆ ಒಂದು ಫಿನಾಲೆ ಟೈಮ್ ಹತ್ತಿರಕ್ಕೆ ಬಂದ ಮೇಲೂ ಕೂಡ ನಿಜಕ್ಕೂ ಕೂಡ ಅರ್ಥನೇ ಆಗ್ತಿಲ್ಲ. ಸೊ ನಿಮ್ಮ ಒಂದು ಸಪೋರ್ಟ್ ಯಾರಿಗೆ? ನೆನ್ನೆ ಕೂಡ ಒಂದು ದೊಡ್ಡ ಮಟ್ಟಿಗೆ ಜಗಳ ಕೂಡ ಕ್ರಿಯೇಟ್ ಆಗಿತ್ತು ವಿನಯ್ ಮತ್ತು ಪ್ರತಾಪ್ ನಡುವೆ. ಸೊ ತುಂಬಾನೇ ಓವರ್ ಆಗಿ ಪ್ರತಾಪ್ ಅವರ ಮೇಲೆ ಒಂದು ಗೇಮ್ ಕಾರ್ಡ್ ಅನ್ನ ಪ್ಲೇ ಮಾಡ್ತಾ ಇದ್ದಾರೆ ವಿನಯ್ ಅವರು. ಸೊ ವಿನಯ್ ಅವರ ಒಂದು ನಿನ್ನೆ ವರ್ತನೆ ಇತ್ತಲ್ಲ, ನೆಕ್ಸ್ಟ್ ಲೆವೆಲ್ ಮಿತಿ ಮೀರಿ ಹೋಗ್ಬಿಟ್ಟಿತ್ತು ಅಂತಾನೆ ಹೇಳ್ಬೋದು. ಬಹಳಷ್ಟು ರೀತಿಯಲ್ಲಿ ಬೇಸರ ಕೂಡ ಆಗಿದ್ದು ಉಂಟು, ಆದ್ರೆ ಏನು ಮಾಡೋಕ್ಕಾಗಲ್ಲ. ಒಟ್ಟಿನಲ್ಲಿ ಪ್ರತಾಪ್ ಅವರಿಗೆ ಹೆಚ್ಚಿನ ಸಪೋರ್ಟ್ಗಳು ಬೇಕಾಗುತ್ತೆ. ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗುತ್ತೆ. ಸೊ ಇವತ್ತೊಂದು ಎಲಿಮಿನೇಷನ್ ಬಿಸಿ ಕೂಡ ಜೋರಾಗಿದೆ, ಇಬ್ರು ಕೂಡ ನಾಮಿನೇಟ್ ಆಗಿರ್ತಾರೆ. ಸೊ ನೋಡೋಣ ಪ್ರತಾಪ್ ಅವರ ಒಂದು ಎಲಿಮಿನೇಷನ್ ಇಂದ ಪಾರಾಗ್ತಾರೆ 14ನೇ ವಾರ ಅಂತ.